Guys, welcome back to my channel. ಹೇಗಿದ್ದಾರೆ ತಾವೆಲ್ಲರೂ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ರೆಡಿಯಾಗಿ ಹೊರಡ್ತಾ ಇದ್ದೀವಿ ಚರ್ಚಿಗೆ. ಹಾಗೆ ಎರಡು ಜನರಿಗೆ ಪಿಕಪ್ ಕೂಡ ಮಾಡಲಿಕ್ಕಿದೆ, ಅವರ ರೂಮ್ಮೇಟ್ಸ್.
ಹಳೆ ರೂಮ್ಮೇಟ್.
ಹೌದು, ಮುಸ್ತಫಾ ಹೋಗಬೇಕಂತೆ ಅವರಿಗೆ. ಟ್ಯಾಕ್ಸಿಲೆಲ್ಲ ಹೋಗೋದಾದರೆ ತುಂಬ ಚಾರ್ಜ್ ಆಗುತ್ತೆ. ಹೇಗೋ ನಾವು ಹೋಗೋದುಂಟು, ಹಾಗಾಗಿ ಅವರಿಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಹಾಗೆ ಇವರ ಶರ್ಟ್ ನೋಡಿ, ಡಿಫ್ರೆಂಟ್ ಆಗಿದೆಯಲ್ಲ, ಅವರ ತಂದೆಯವರದ್ದು ಶರ್ಟ್. ನೆನಪಿಗೋಸ್ಕರ ಒಂದು ಶರ್ಟನ್ನು ಅವರು ತಗೊಂಡಿದ್ದಾರೆ. ಅಪರೂಪ ಹಾಕ್ತಾರೆ. ಇವಾಗ ಎಷ್ಟು ತಿಂಗಳಾಯಿತು, ಯಾವತ್ತೂ ಕೂಡ ಹಾಕಿಲ್ಲ. ವರ್ಷಕ್ಕೆ ಒಂದು ಸಲ ಎರಡು ಸಲ ಹಾಕೊಳ್ತಾರೆ. ಹಾಗೆ ಅಷ್ಟೇ, ತುಂಬ ಸೇಫಾಗಿ ಇಟ್ಕೊಂಡಿದ್ದಾರೆ. ಯಾವತ್ತೂ ಕೂಡ ಸೇಫಾಗಿ ಇಟ್ಕೊಳ್ತಾರೆ. ಬಾರೀಕಾಗಲಿ ದಪ್ಪ ಆಗಲಿ ಏನೂ ಆಗಲಿ, ಅವರಿಗೆ ಶರ್ಟ್ ಆಗಲಿ ಆಗದೇ ಇರಲಿ, ಬಟ್ ಯಾವತ್ತೂ ಕೂಡ ಅವ್ರು ಇಟ್ಕೊಳ್ತಾರೆ. ಹಾಗೆ ಹೊರಡ್ತೀವಿ. ಮರಕ್ಕೆ ಖರ್ಜೂರ ಆಗಿದೆ ಅಂತೆ, ಅವ್ರು ನೋಡಿದ್ದಾರೆ. ಹಾಗಾಗಿ ನಾನು ಹೋಗ್ತಾ ಇದ್ದೀನಿ ನೋಡ್ಲಿಕ್ಕೋಸ್ಕರ. ನೋಡೋಣ. ವಾವ್, ನಿಜವಾಗ್ಲೂ ನನ್ಗೆ ಕಾಣಿಸ್ತು. ಅಷ್ಟು ದೂರದಿಂದ ಕಾಣಿಸ್ತಾ ನಿಮಗೆ?
ಹಾ, ಇದು ಅದ್ರ ಕಾಯಿ.
ವಾವ್, ದೊಡ್ಡ ಆಗತ್ತಾ ಇದು?
ಹಾ.
ನಾನು ಕೆಂಪು ಇರತ್ತಲ್ವ, ಅದನ್ನು ತಿಂದಿದ್ದೀನಿ. ಅದು ಅವೆಲ್ಲ ಯಾವಾಗ ಸಿಗತ್ತೆ?
ಅದು ಹಣ್ಣಾದ್ಮೇಲೆ ಸಿಗತ್ತೆ, ಫುಲ್ ಬಿಸಿಲು ಬಂದಾಗ.
ತಗೊಂಡು ಬನ್ನಿಯಾ?
ಹಾ, ನಮ್ಗೆ ಸಿಗತ್ತೆ ಅದು. ಅಲ್ಲಿ ನಮ್ಮ ಕೆಲಸದವರೆಲ್ಲ ತಗೊಂಡ್ ಬರ್ತಾರೆ, ಲೋಕಲ್ಸ್ ಇಲ್ಲಿನ.
ವಾವ್, ನೋಡಿ ಅಲ್ಲಿ ಕೂಡ ಆಗಿದೆ. ಎರಡೇ ಆಗಿದೆ, ಎರಡು ಹೆಗ್ಗೆ ಆಗಿದೆ.
ಹಾ, ಬೇರೆ ಕಡೆ ಆಗಿದೆ.
ಇವೆಲ್ಲ ತುಂಬಾ ಚಿಕ್ಕ ಚಿಕ್ಕ ಗಿಡ. ಹಾ,
ಇಷ್ಟು ಸಣ್ಣ ಗಿಡಕ್ಕಾಗಿದೆ ಅಂದ್ರೆ ಗ್ರೇಟ್.
ಹೌದಲ್ಲ,
ಇಲ್ಲೊಂದಿದೆ, ಇಲ್ಲೊಂದು ಆಗಿದೆ. ಅದು ಗೊತ್ತಿಲ್ಲ ಅವ್ರು ಏನ್ ಮಾಡಿದ್ದಾರೆ.
ಇದು ನೋಡಿ ಆಗಿ ಎಲ್ಲ ಬಿದ್ದೋಗಿದೆ ಅಲ್ಲ ಅದಕ್ಕೆ.
ಹ್ಮ್, ಹೌದೌದು.
ಅಥವಾ ಹೋದ ವರ್ಷ ಆಗಿದ್ಯಾ?
ಇಲ್ಲಿ ಇಲ್ಲಿ ಇಲ್ಲಿದೆ. ಇಲ್ಲಿ ಇಲ್ಲಿ ಸಣ್ಣದಿದೆ ನೋಡಿ, ಇಲ್ಲಿ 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 ಇಲ್ಲಿ
ಅದು ಎಷ್ಟು? ಹಾ ಹೌದು, ಇಲ್ಲಿ ನೋಡಿ.
ಇದು ಇಲ್ಲಿ
ಹಾ,
ಇಲ್ಲಿ ಹಾಗೆ ಇಲ್ಲಿ.
ಇದು ನೋಡಿ, ಇಲ್ಲಿ ನೋಡಿ ಎಷ್ಟಾಗಿದೆ.
ಹಾ, ಹೌದು.
ಇಲ್ಲಿ ನೋಡಿ, ಎಲ್ಲ ಆಗಿ ಬೀಳ್ತಾ ಇದೆ. ಇದು ಹೇಗೆ? ಇದು ನೋಡಿ ಒಣಗೋಗಿದೆ. ಆವು, ಇದು ನೋಡಿ ಎಷ್ಟಾಗಿದೆ.
ಹಾ, ಗೊತ್ತಿದೆ, ನೋಡ್ತಾ ಇದ್ದೀನಿ, ವಿಡಿಯೋದಲ್ಲಿ ಕಾಣಿಸ್ತಾನೇ ಇದೆ.
ವಾವ್,
ಬಾ ಹೋಗುವ, ಟೈಮ್ ಆಯ್ತು.
ತುಂಬಾ ಶಾರ್ಪ್ ಇದೆಯಾ ಇದು?
ಹಾ
ಎಲ್ಲ ಚುಚ್ಚುತ್ತಾ ಇದೀವಿ. ನೋಡಿದ್ರಲ್ವಾ ಯಾವ ತರ ಖರ್ಜೂರ ಬಿಟ್ಕೊಂಡಿದೆ ಅಂತ. ಹಾಗೆ ಮೊದಲು ಇವರ ಓಲ್ಡ್ ರೂಮಿಗೆ ಹೋಗ್ತಾ ಇದ್ದೀವಿ. ಅವರ ರೂಮ್ಮೇಟ್ಸ್ಗೆ ಕರೀಲಿಕ್ಕೆ ಇಬ್ರು ಬರ್ತಾ ಇದ್ದಾರೆ. ನಂತರ ಹೋಗ್ತೀವಿ ನಾವು ಚರ್ಚಿಗೆ ಹೋಗ್ತೀವಿ. ಅವರಿಗೆ ಮುಸಫಾ ಬಿಡುದಲ್ಲ, ಅವ್ರದ್ದೇನಾದ್ರೂ ಮಾರ್ಕೆಟಿಂಗ್ ಏನಾದರೂ ಇದ್ದಿದ್ರೆ ಮಾಡ್ಕೊಳ್ತಾರೆ ಅವರು.
ಹೌದು, ಹಾಗೆ ಬರ್ತಾ ನಾವು ಅವರಿಗೆ ಅವರ ರೂಮಿಗೆ ಡ್ರಾಪ್ ಮಾಡಿದ್ರೆ ಆಯ್ತು.
ಹಾ, ಬರುವಾಗ ಕೂಡ ಅವರಿಗೇನೆ ನಾವು ಪಿಕಪ್ ಮಾಡಬೇಕು, ಡ್ರಾಪ್ ಮಾಡಲಿಕ್ಕೋಸ್ಕರ. ಹಾಗೆ ಈ ವ್ಲಾಗ್ ನೀವು ಸ್ಕಿಪ್ ಮಾಡದೆ ಎಂಡ್ ತನಕ ನೋಡ್ತಾ ಇರಿ. ನೋಡೋಣ ಏನೇನಾಗತ್ತೆ ಅಂತ ಎಲ್ಲ ಕೂಡ ನಿಮ್ಗೆ ಶೇರ್ ಮಾಡ್ತೀನಿ. ಸ್ಕಿಪ್ ಮಾಡಬೇಡಿ, ನೋಡ್ತಾನೆ ಇರಿ. ಹಾಗೆ ಯಾರೆಲ್ಲ ಚಾನಲ್ ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡಿಲ್ಲ ನೋಡಿ, ಜಸ್ಟ್ ವಿಡಿಯೋನ ನೋಡ್ತಾ ಇದ್ದೀರಾ ಬಟ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತವರು ಸಬ್ಸ್ಕ್ರೈಬ್ ಕೂಡ ಮಾಡಿ. ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ನಾನು ಏನೇನು ವ್ಲಾಗನ್ನು ಹಾಕ್ತೀನಿ ನಿಮ್ಗೆ ಬೇಗ ನೋಟಿಫಿಕೇಷನ್ ಬರುತ್ತೆ, ಅದಕ್ಕೋಸ್ಕರ.
ओके जी, ओके, बाद में मिले। हाँ, 6:30 बजे के बाद।
ನೆಕ್ಸ್ಟ್ ಹೋಗ್ಲಿಕ್ಕಿದೆಯಂತೆ, ಹಾಗೆ ಇಳಿದ್ರು ಅವರು. ಹಾಗೆ ಇಲ್ಲೇ ಚರ್ಚ್ ನಮ್ಮದು ಕೂಡ ಬರ್ತಾ ಇದೆ, ಇದೇ ಎದುರುಗಡೆನೆ ಉಂಟು. ಚರ್ಚಿಗೆ ಹೋಗ್ತೀವಿ ನಾವು, ನಂತರ ಸಿಗೋಣ. ಇವರ ಫುಲ್ ಲುಕ್ ನೋಡಿ ಯಾವ ಥರ ಕಾಣಿಸ್ತಾ ಇದೆ ಅಂತ. ಮ್ಯಾಚ್ ಆಗ್ತಾ ಇದೆ ಪ್ಯಾಂಟ್ ಹಾಗೂ ಶರ್ಟ್. ಚರ್ಚ್ ಒಳಗಡೆ ಬಂದಿದ್ದೀವಿ. ಎಷ್ಟು ಚೆನ್ನಾಗಿ ಹೂವಿನ ಡೆಕೋರೇಷನ್ ಮಾಡಿದ್ದಾರೆ ನೋಡಿ. ತುಂಬ ವಾಸಸ್ ಎಲ್ಲ ನನಗೆ ತುಂಬ ಇಷ್ಟ ಆಯಿತು. ಗ್ರೀನ್ ಹಾಗೂ ವೈಟ್ ತುಂಬಾ ಮ್ಯಾಚ್ ಆಗುತ್ತಲ್ವ. ಕಲರ್ಫುಲ್ಗಿಂತ ನನಗೆ ಈ ಥರನೇ ನನಗೆ ತುಂಬ ಇಷ್ಟ ಆಗುತ್ತೆ. ಹಾಗೆ ನಿನ್ನೆ ದಿನ ಫಸ್ಟ್ ಹೋಲಿ ಕಮ್ಯುನಿಯನ್ ಇತ್ತು, ಅದಕ್ಕೋಸ್ಕರ ಇಷ್ಟೆಲ್ಲ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ ಅಷ್ಟೇ. ಜಸ್ಟ್ ಪೂಜೆ ಕಂಪ್ಲೀಟ್ ಆಯಿತು. ಇಲ್ಲೇ ನೆಸ್ಟೋ ಇದೆ ಪಕ್ಕದಲ್ಲೇ, ಅವರಿಗೂ ಕೂಡ ನಾವು ಅಲ್ಲೇನೆ ಡ್ರಾಪ್ ಮಾಡಿದ್ವಿ. ಗೊತ್ತಿಲ್ಲ ಅವ್ರು ಎಲ್ಲಿದ್ದಾರೆ ಅಂತ, ಬಟ್ ನಾವು ಅಲ್ಲಿ ಹೋಗ್ತೀವಿ ಮಾರ್ಕೆಟಿಂಗ್ ಮಾಡಬೇಕು ಅಂತ. ನಮ್ದು ಕ್ಯಾಟಲ್ ಹಾಳಾಗಿದೆ, ಒಂದಲ್ಲ ಒಂದು ಖರ್ಚು ಇದ್ದೇ ಇರತ್ತೆ ನಮಗೆ. ಖರ್ಚಂತೂ ಯಾವತ್ತೂ ಬಿಡೋದೇ ಇಲ್ಲ, ನಿಜವಾಗ್ಲೂ ಬೇಜಾರಾಗತ್ತೆ. ಕ್ಯಾಟಲ್ ಸಡನ್ನಾಗಿ ಹಾಳಾಯಿತು, 3 ಮಂತ್ ಕೂಡ ಕಂಪ್ಲೀಟ್ ಆಗಿಲ್ಲ. ಹಾಗೆ ಮತ್ತೊಂದು ವಾರದಲ್ಲಿ 3 ಮಂತ್ ಕಂಪ್ಲೀಟ್ ಆಗತ್ತೆ. ಬಟ್ ಹಾಳಾಯಿತು, ಹೊಸದು ತೊಗೊಳ್ಬೇಕು. ವ್ಯಾರಂಟಿ ಕಾರ್ಡ್ ಕೂಡ ನಮ್ಗೆ ಸಿಗ್ತಾ ಇಲ್ಲ. ತುಂಬಾ ಹುಡುಕಿದೀವಿ, ಅವ್ರು ಎಲ್ಲಿ ಇಟ್ಟಿದ್ದಾರೆ ಅಂತಲೂ ಗೊತ್ತಿಲ್ಲ. ಹುಡುಕಿ ಹುಡುಕಿ ಸಾಕಾಯಿತು. ಇದ್ದಿದ್ರೆ ಏನಾದರೂ ಎಕ್ಸ್ಚೇಂಜ್ ಅಥವಾ ರಿಪೇರಿ ಏನಾದರೂ ಆಗ್ತಿತ್ತು ಏನೋ ಗೊತ್ತಿಲ್ಲ. ಬಟ್ ನೋಡಬೇಕು, ಇವಾಗ ಹೊಸತನ್ನೇ ತಗೊಳ್ತಾ ಇದ್ದೀವಿ. ಅದು ಮತ್ತು ತುಂಬ ಯೂಸ್ ಆಗತ್ತೆ. ಎಷ್ಟು ಯೂಸ್ ಅಂತ ಹೇಳಿದರೆ ಅದರಿಂದನೇ ನಮಗೆ ಸ್ವಲ್ಪ ಗ್ಯಾಸ್ ಎಲ್ಲ ಉಳಿತಾಯ ಆಗತ್ತೆ. ನಾವು ತುಂಬಾ ಬಿಸಿ ನೀರು ಕುಡಿಯೋದು, ಅದು ಕೂಡ ಒಂದು ವಾರ ಆಯಿತು ಹಾಳಾಗಿ. ನಾವು ಒಂದು ವಾರಕ್ಕೆ ಈ ಸೈಡ್ ಬರೋದು, ಹಾಗಾಗಿ ತಗೊಳ್ಳಿಕ್ಕಾಗಿಲ್ಲ. ಯಾವ ದಿನ ನಾವು ಬಂದಿದ್ದೀವಿ ಅದೇ ರಾತ್ರಿನೇ ಹಾಳಾಗಿದೆ, ಒಂದು ವಾರ ಹಾಳಾಯಿತು.
ಎಸ್,
ಹಾಗೆ ಗ್ಯಾಸ್ ಕೂಡ ಬೇಗ ಕಂಪ್ಲೀಟ್ ಆಯಿತು, ಹೊಸ ಗ್ಯಾಸ್ ಕೂಡ ತಗೊಂಡ್ವಿ.
ಹೌದು
ಹಾಗೆ ಹೊರಡ್ತಾ ಇದ್ದೀವಿ. ಅಷ್ಟು ಹೋಗಿ ಬಂದ್ವಿ, ಏನು ಕೂಡ ತಗೊಂಡಿಲ್ಲ. ತುಂಬಾನೇ ಶಾಪಿಂಗ್ ಮಾಡಿದ್ವಿ, ಎಲ್ಲ ರಿಟರ್ನ್ ಅಲ್ಲೇನೆ ಇಟ್ಕೊಂಡು ಬಂದಿದ್ದೀವಿ. ಯಾಕಂತ ಹೇಳಿದ್ರೆ 1 ಅವರ್ ಆದರೂ ನಿಂತ್ಕೊಳ್ಬೇಕಿತ್ತು, ಬಿಲ್ಲಿಂಗ್ 1 ಅವರ್ ಆದರೂ ಆಗ್ತಾ ಇರಲಿಲ್ಲ, ಅದಕ್ಕೋಸ್ಕರ ಬಿಟ್ಟಾಕಿ ಬಂದಿದ್ದೀವಿ. ಹಾಗೆ ಕ್ಯಾಟಲ್ ನಮಗೆ ಅಲ್ಲಿ ಸಿಕ್ಕಿರಲಿಲ್ಲ, ಕ್ಯಾಟಲಿಗೋಸ್ಕರ ಮತ್ತೆಲ್ಲಾದರೂ ಹೋಗಲೇಬೇಕು ನಮಗೆ, ಹಾಗಾಗಿ ಎಲ್ಲ ಬಿಟ್ಟಾಕೊಂಡು ಬಂದ್ವಿ. ಫಿಶ್ ಕ್ಲೀನಿಂಗಿಗೆ ಒಂದು ಹಾಫ್ ಆನ್ ಅವರ್ ಆದರೂ ಬೇಕೇ ಬೇಕು ಅಂತ ಹೇಳಿದರು. ಫಿಶ್ ತುಂಬಾ ಚೆನ್ನಾಗಿತ್ತು, ಫ್ರೆಶ್ ಆಗಿತ್ತು. ಬಟ್ ಕ್ಲೀನಿಂಗಿಗೆ ಅಷ್ಟೊತ್ತು ಅಂತ ಹೇಳಿದರೆ, ಮತ್ತು ಪಬ್ಲಿಕ್ ಏನು ಇವತ್ತು ಅಲ್ಲ, ಎಲ್ಲ ಕಡೆ ಫುಲ್ ಅಂದರೆ ಫುಲ್ ಪಬ್ಲಿಕ್.
ಹೌದು.
ಇವನ್ ಇವಾಗ ರೋಡ್ ತಪ್ಸ್ಕೊಂಡು ಬಂದಿದ್ದೀವಿ ನಾವು, ಬೇರೆ ರೋಡಿಂದಾನೇ ಬಂದಿದ್ದೀವಿ, ಬರುವಂಥ ರೋಡಲ್ಲಿ ಬಂದಿಲ್ಲ. ಇವರಿಗೆ ತುಂಬಾ ಗೊತ್ತಿದೆ ಇಲ್ಲಿ ರೋಡ್ ಹೇಗೆ ಏನಂತ. ಹಾಗೆ ಎಷ್ಟು ಇದೆ ಅಂತ ಎಲ್ಲ. ಇವಾಗ KML ಎಲ್ಲ ಹೋಗೋದು ಇವಾಗ ಮಾರ್ಕೆಟಿಂಗ್ ಮಾಡಲಿಕ್ಕೆ.
KM ಹೋಗುವ.
ಆ ಎರಡು ಬಾಯ್ಸ್ ಕೂಡ ಅಲ್ಲೇ ಇದ್ದಾರಂತೆ, ಅಲ್ಲೇ ಮಾರ್ಕೆಟಿಂಗ್ ಮಾಡ್ತಾ ಇರ್ಬೋದು, ಏನು ಮಾಡ್ತಾ ಇದ್ದಾರೆ ಗೊತ್ತಿಲ್ಲ, ಅಲ್ಲೇ ಇರ್ತಾರೆ ಅಂತ ಹೇಳಿದ್ರಂತೆ. ಸೊ ಅಲ್ಲಿ ಹೋಗ್ತೀವಿ. ಎಲ್ಲ ಮಾರ್ಕೆಟಿಂಗ್ ಮಾಡಲಿಕ್ಕಿದೆ ಇವಾಗ, ಏನೇನು ತೊಗೊಳ್ಬೇಕಿತ್ತು ಎಲ್ಲ ಬಿಟ್ಟಾಕೊಂಡು ಬಂದಿದ್ದೇವಲ್ಲ, ಅದಕ್ಕೋಸ್ಕರ.
ಅವ್ರಿಗೆ ಲಡ್ಡು ಕೊಡಬೇಕು.
ಹಾಂ, ಅವ್ರಿಗೆ ಲಡ್ಡು ಕೂಡ ಕೊಡಬೇಕು.
ನಾನು ಫೋನ್ ಮಾಡ್ತೇನೆ ಆಮೇಲೆ.
ಬರುವಾಗ ಕೊಟ್ಟು ಬಂದಿದ್ರೆ ಓಕೆ ಇತ್ತು, ಬರುವಾಗ ಕೊಟ್ಟು ಬಂದಿಲ್ಲ, ಅವರಿಗೆ ತೊಂದರೆ ಆಗತ್ತೆ ಅಂತ.
ಹ್ಮ್
ಇವಾಗಲೂ ಕೂಡ ಅವ್ರಿಗೆ ತೊಂದರೆನೇ ಆಗತ್ತೆ, ಅವ್ರು ನಮ್ಮ ಜೊತೆನೇ ಇರ್ತಾರಲ್ಲ.
ಹ್ಮ್
ಹಾಗೆ ಬೇಗ ಮಾಡ್ಕೊಳ್ತೀವಿ.
ಚನಾ ಹಾಗೂ ಮಾರ್ಕ್ ಆ್ಯಂಡ್ ಸೇವಿಂದ ನಾವು ತಗೊಂಡ್ವಿ ಕ್ಯಾಟಲ್, ಹಾಗೆ 2 ಚನಾ ಪ್ಯಾಕೆಟ್ ತಗೊಂಡ್ವಿ. 2 ವರ್ಷ ವ್ಯಾರಂಟಿ ಇದೆ. ಈ ಸಲನಾದರೂ ಚೆನ್ನಾಗಿ ಇಟ್ಕೊಳ್ಳಿ, 2 ವರ್ಷ ಬರತ್ತೆ.
Okay, I will try.
Repair ಮಾಡಿ ಕೊಡ್ತಾರಂತೆ. ರಿಪೇರ್ ಆಗಿಲ್ಲ ಅಂತ ಹೇಳಿದ್ರೆ Replacement.
Replace.
ಹಾಗೆ ಚೆನ್ನಾಗಿದೆ ಈ ಕ್ಯಾಟಲ್ ಕೂಡ ಅಲ್ಲ, ಅದಕ್ಕಿಂತ ಇದು ಸ್ವಲ್ಪ ಕಾಸ್ಟ್ಲಿ ಇದೆ.
ಹಾಂ,
ಹಾಗೆ ಚೆನ್ನಾಗಿದೆ ರೆಡ್ ಕಲರ್ ಇದು. ಇವಾಗ ಅದನ್ನು ಬಿಸಾಡೋದು, ಇದನ್ನ ಇಟ್ಕೊಳ್ಳೋದು. ಲೈಟ್ ಬರುತ್ತೆ, ಆದ್ರೆ ಹೀಟ್ ಆಗಲ್ಲ, ಪ್ರಾಬ್ಲಮ್ ಅದಾಗ್ತಾ ಇದೆ.
ಹೀಟ್ ಆಗಲ್ಲ.
ಲೈಟ್ ಇವಾಗ ನಾವು ಚೆಕಿಂಗ್ ಮಾಡ್ಕೊಂಡಿದ್ದೀವಿ, ಲೈಟಿಂಗ್ ಏನೋ ಬರ್ತಾ ಇತ್ತು, ನನ್ಗೆ ಅದೇ ನೆನಪು ಬರ್ತಾ ಇತ್ತು. ಮನೇಲಿ ಕೂಡ ಲೈಟಿಂಗ್ ಬರ್ತಾ ಇದೆ, ಬಟ್ ಹೀಟ್ ಆಗ್ತಾ ಇಲ್ಲ ನೀರ ಅಂತ. ಹಾಗೆ ಇವಾಗ ಎಲ್ಲಿ ಹೊರಡೋದು, ಎಲ್ಲಿ ಹೋಗುದು ಇವಾಗ?
ಮದೀನಾ.
ಬೇರೆಯವರ ಬಿಲ್ಲಿಂಗ್ ಕಂಪ್ಲೀಟ್ ಆಗ್ತಾ ಇದೆ, ಹಾಗಾಗಿ ನಮ್ದು ಇನ್ನೂ ತನಕ ಸ್ಟಾರ್ಟ್ ಆಗಿಲ್ಲ, ಅವ್ರದ್ದು ಕ್ಲಿಯರ್ ಆಗಲಿ ಅಂತ. ಹಾಗೆ ಈ ಥರ ಬ್ಯಾಗನ್ನು ಇಟ್ಕೊಂಡಿದ್ದಾರೆ ಅವರು. ಮೀನದು ಫುಲ್ಲು ಬೇರೆ ಪ್ಲಾಸ್ಟಿಕಲ್ಲಿ ಹಾಕ್ಲಿಕ್ಕೋಸ್ಕರ ಈ ಥರ ಇಟ್ಕೊಂಡಿದ್ದಾರೆ. ಹಾಗೆ ಇವಾಗ ನಮ್ಮ ಬಿಲ್ಲಿಂಗ್ ಸ್ಟಾರ್ಟ್ ಆಯಿತು.
ಮದೀನಾ, ಕನ್ನಡ ಮದೀನಾ.
ಮಾರ್ಕೆಟಿಂಗ್ ಕಂಪ್ಲೀಟ್ ಆಯಿತು, ಫುಲ್ ಮಾರ್ಕೆಟಿಂಗ್ ಮಾಡಿದ್ವಿ. ಇವತ್ತು ಜಾಸ್ತಿನೇ ಮಾಡಿದ್ವಿ ಅಲ್ಲ, ಬ್ರೊಕೋಲಿ ಅದು ಇದು ಮೀನಂತೂ ತುಂಬಾ ತಗೊಂಡಿದ್ದೀವಿ.
ಹ್ಮ್
ಹಾಗೆ ನಗೆಟ್ಸ್ ತಗೊಂಡಿದ್ದೀವಿ. ಊಟಕ್ಕೆ ಹೊರಗಡೆ ಹೋಗೋದು ಪ್ಲ್ಯಾನ್ ಆಗಿತ್ತು, ಬಟ್ ಟೈಮ್ ಇಲ್ಲ. ಹಾಗೆ ಅವರು ಕೂಡ ನಮ್ಗೆ ತುಂಬ ವೇಟ್ ಮಾಡ್ತಾ ಇದ್ದಾರೆ. ಅವ್ರದ್ದು ಊಟ ಆಯಿತು, ಡಿನ್ನರ್ ಎಲ್ಲ ಹೊರಗಡೆ ಊಟ ಮಾಡಿದ್ರು.
ಹ್ಮ್ ನಮ್ಗೆ ವೆಯ್ಟ್.
ನಮ್ಮ ಹತ್ರ ಬನ್ನಿ ಅಂತ ಹೇಳ್ತಾ ಇದ್ರು ಕೂಡ, ಆದರೆ ನಮ್ಗೆ ಟೈಮ್ ಇರಲಿಲ್ಲ ಹೋಗಲಿಕ್ಕೆ, ಅವ್ರ ಜೊತೆ ಊಟ ಮಾಡಲಿಕ್ಕೆ. ಸೊ ನಗೆಟ್ಸನ್ನು ತಗೊಂಡಿದ್ದೀವಿ, ಮನೆಯಲ್ಲಿ ಡೀಪ್ ಫ್ರೈ ಮಾಡಿ ತಿನ್ನೋದು. ಹಾಗೆ ಗಡಿಬಿಡಿ ಆಗ್ತಾ ಇದೆ.
ಮನೆಗೆ ಹೋಗಿ ಸಿಗ್ತೀವಿ, ಮನೆಗೆ ಹೋಗ್ತೀವಿ.
ಹಾಂ ಹಾಂ, ನಂತರ ಸಿಗ್ತೀನಿ.
बेटा
ಓಕೆ okay okay,
അപ്പോൾ ഓക്കെ, ശരി, thank you,
bye.
ಕಾಣ.
bye bye. ये आपके लिए
ಏ, ये सब क्यों?
ये वॉलनट पर है, आप क्या खाएगा पता नहीं, इसलिए आपको उधर बुलाया।
अरे यार, thank you.
Thank you, bye.
Friends,
Okay, see you.
अभी जाके खाना बनाना है और
नहीं, जाके बनाना है और ज़्यादा नहीं, लाइट है, अभी डाइट है ना।
<laughs> ಬಾಯ್.
ಓಕೆ. ಬಾಯ್.
ಅವರಿಗೆ ಡ್ರಾಪ್ ಮಾಡಿ ಆಯಿತು, ಇವಾಗ ಹೊರಡ್ತಾ ಇದ್ದೀವಿ ನಾವು. ಹಾಗೆ
ನಮ್ಮ ರೂಮ್ಗೆ.
ಕೇಕ್ ಅಲ್ಲ, ಕೇಕ್ ಕೊಟ್ಟಿದ್ದಾರೆ ತಿನ್ಲಿಕ್ಕೆ. ಇದು ಬೇಡ ಆಗಿತ್ತು ಸುಮ್ಮನೆ, ಯಾಕೆ ಅಲ್ಲ?
ಬೇಡಾಗಿತ್ತು, ಅವ್ರಿಗೆ ಪ್ರೀತಿಯಿಂದ ಕೊಟ್ಟಿದ್ಮೇಲೆ ನಾವೇನು ಬೇಡ ಅನ್ಲಿಕ್ಕಾಗತ್ತಾ?
ಅದು ಕೂಡ ಸರಿ. ಕೇಕ್ ಕೊಟ್ಟಿದ್ದಾರೆ. ಹಾಗೆ ಮನೆಗೆ ಹೊರಡ್ತೀವಿ, ಪ್ರೇಯರ್ ಕೂಡ ಮಾಡ್ತೀವಿ ಇವಾಗ ಚಿಕ್ಕದಾಗಿ ಅಲ್ಲ. ಮನೆಗೆ ಹೋಗಿ ರೀಚ್ ಆಗೋ ತನಕ ಪ್ರೇಯರ್ ಕಂಪ್ಲೀಟ್ ಆಗುತ್ತೆ. ಬಂದು ರೀಚ್ ಆದ್ವಿ. ಅವರು ಬನಾನಾ ವಾಲ್ನಟ್ ಕೇಕ್ ಅನ್ನ ಕೊಟ್ಟಿದ್ರು. ಇಷ್ಟು ತಿಂದ್ವಿ ನಾವು, ತುಂಬಾನೇ ಚೆನ್ನಾಗಿತ್ತು ಅಲ್ಲ. ನಂತರ ಊಟ ಮಾಡ್ಲಿಕ್ಕೆ ಮತ್ತೆ ಆಗಲ್ಲ ಅಂತ ನಾವು ತಿಂದಿಲ್ಲ. ಹಾಗೆ ನೋಡಿ, ಇದೆ ನಮ್ದು ಕ್ಯಾಟಲ್, ಮೊದಲದ್ದು ಹಾಳಾಯ್ತು. ಲೈಟ್ ಆನ್ ಆಗತ್ತೆ, ಬಟ್ ಬಿಸಿ ಆಗಲ್ಲ ಅಷ್ಟೇ. ಅದನ್ನ ಬಿಸಾಡೋದು ಇವಾಗ. ಹಾಗೆ ಹೊಸತನ್ನ ತಗೊಂಡಿದ್ದೀವಿ ಈ ತರ ಕ್ಯಾಟಲ್. 2 ವರ್ಷ ವ್ಯಾರಂಟಿ ಇದೆ. ಸ್ವಲ್ಪ ಜಾಸ್ತಿ ರೇಟ್ ಇದೆ, ಬಟ್ ಸ್ವಲ್ಪ ಹೆವಿ ಇದೆ. ಆಬ್ವಿಯಸ್ಲಿ ಇರತ್ತಲ್ಲ, ಅದಕ್ಕಿಂತ ಸ್ವಲ್ಪ ವೇಟ್ ಜಾಸ್ತಿ ಇದೆ ಅಂತ ಹೇಳಿದ್ರೆ. ಚೆನ್ನಾಗಿದೆ. ವ್ಯಾರಂಟಿ ಕಾರ್ಡ್ ಚೆನ್ನಾಗಿ ಇಟ್ಕೊಳ್ಬೇಕು. ಈ ತರ ಅವರು ಇದನ್ನು ಕೂಡ ಹಾಕಿ ಕೊಟ್ಟಿದ್ದಾರೆ, ಸೀಲ್. ಹಾಗೆ ಇವತ್ತು ಊಟಕ್ಕೆ ಪುಲಾವ್ ಇದೆ, ಬಟ್ ನಾವು ತಿನ್ನಲ್ಲ, ನಾವು ತಿಂತೀವಿ ನಗೆಟ್ಸ್, ಚಿಕನ್ ನಗೆಟ್ಸ್ ತಿಳ್ಕೊಂಡಿದ್ದೀವಿ. ಫುಲ್ ಫ್ರೈ ಮಾಡೋದು. ಎಷ್ಟು 750 ಗ್ರಾಮ್ ಅಲ್ಲ? ಹೌದು, 750 ಗ್ರಾಮ್ ಇದೆ. ಎಲ್ಲವೂ ಫ್ರೈ ಮಾಡ್ತೀವಿ, ಹಾಗೆ ತಿಂತೀವಿ. ಅವರು ಅವಾಗ ಹೇಳೋದು ಅವ್ರ ಫ್ರೆಂಡ್ ಹತ್ರ ಡಯಟ್ ಅಲ್ಲಿ ಇದ್ದಾರಂತ. ಡಯಟ್ ಅಲ್ಲ, ಏನಿಲ್ಲ, ತಿನ್ನೋದು ತಿನ್ನೋದು. ನಮ್ಮಂಥವ್ರು ಯಾವತ್ತೂ ಕೂಡ ಡಯಟ್ ಅಲ್ಲಿ ಇರೋದೇ ಚಾನ್ಸೇ ಇಲ್ಲ. ಹಾಗೆ ಫುಲ್ ಮಸ್ತ್ ತಿನ್ನೋದು. ಇವಾಗ ಫ್ರೈ ಮಾಡ್ತೀನಿ. ಮೀನೆಲ್ಲ ತುಂಬಾ ಇದೆ. ಅವರು ಮಧ್ಯದಲ್ಲಿ ಕಟಿಂಗ್ ಪೀಸ್ ಪೀಸ್ ಮಾಡ್ಕೊಡ್ತಾರೆ, ಕ್ಲೀನ್ ಮಾಡಿ ಕೊಟ್ಟಿದ್ದಾರೆ, ಪೀಸ್ ಮಾಡಿ ಕೊಟ್ಟಿಲ್ಲ. ಅದನ್ನ ನಾವು ಮಾಡಬೇಕು. ಫುಲ್ ಅಂದ್ರೆ ಫುಲ್ ರಶ್ ಎಲ್ಲ ಕಡೆಗೆ. ಯಾಕೆ ಅಷ್ಟು ರಶ್ ಇತ್ತು ನನಗೆ ಗೊತ್ತಿಲ್ಲ, ಬಟ್ ಆದ್ರೂ ಕೂಡ ನಾವು ತಗೊಳ್ಳೇಬೇಕು, ಮತ್ತೆ ಬಿಟ್ಕೊಂಡು ಬರ್ಲಿಕ್ಕೆ ಆಗಲ್ಲ ಅಂತ ನಾವು ಮತ್ತೆ ಎಲ್ಲವೂ ಕೂಡ ತಗೊಂಡ್ವಿ. It's fry ಆಗ್ತಾ ಇದೆ, ಮತ್ತು ಕೂಡ ಇಂದಿಷ್ಟು ಫ್ರೈ ಮಾಡಬೇಕು. ತುಂಬಾನೇ ಆಗತ್ತೆ ಅಂತ ಅನ್ಸುತ್ತೆ ನನಗೆ. ಮೀನು ನೋಡಿ, ನಾವು ಎಷ್ಟೆಷ್ಟು ದೊಡ್ಡ ದೊಡ್ಡ ಮೀನು ತಗೊಂಡಿದ್ದೀವಿ ನೋಡಿ.
ಇದು ಸೂಪರ್ ಇದೆ.
ಎಲ್ಲ ಮೀನು ಸೂಪರ್ ಇದೆ. ಇವೆಲ್ಲ ತುಂಡು ಮಾಡಬೇಕು.
ಈಗ ಮಾಡ್ತೀನಿ ನಾನು.
ಮಾಡಿ. ನಗೆಟ್ಸ್ ಫ್ರೈ ಮಾಡ್ತಾ ಇದ್ದೀನಿ. ಪುಲಾವ್ ಹಾಗೆ ಇದೆ.
ಪುಲಾವ್ ಕೂಡ ಬಿಸಿ ಮಾಡು, ನನಗೆ ಪುಲಾವ್ ಕೂಡ ಬೇಕು.
ತಿಂತೀರಿ? ಇದು ಅದು ತುಂಬಾ ಆಗತ್ತೆ.
ಇಲ್ಲ, ಸ್ವಲ್ಪ.
ತಿಂತೀರಾ?
ಹೌದು, ನಾನು ತಿಂತೀನಿ. ನಂಗೆ ಅದ್ರ ಜೊತೆ ನೆಗೆಟ್ಸ್ ಜೊತೆ ತಿನ್ಬೇಕು, ಸೂಪರ್ ಆಗುತ್ತೆ ಅದು.
ತಿನ್ನಿ, ನೋ ಪ್ರಾಬ್ಲಮ್. ಹೇಗೆ ಅನ್ಸತ್ತೆ ಹಾಗೆ.
ಊಟ ಮಾಡ್ತೀವಿ. ತುಂಬಾ ಕೆಲಸ ಆಯಿತು ಅದು ಇದು ಅಂತ. ಫುಲ್ ನಗೆಟ್ಸ್ ಫ್ರೈ ಮಾಡಬೇಕು ಅಂತ ಫುಲ್ ಪ್ಲ್ಯಾನ್ ಆಗಿತ್ತು. ಬಟ್ ಏನಾಯಿತು ಅಂತ ಹೇಳಿದ್ರೆ, ನಂತರ ಅವ್ರು ಹೇಳಿದ್ರು ರೈಸ್ ಹಾಗೆ ಇರುತ್ತೆ, ಮತ್ತೆ ನಾಳೆ ತಿನ್ಬೇಕಾಗತ್ತೆ ಅದೇ ರೈಸ್. ಸೊ ಅದಕ್ಕೋಸ್ಕರ ಎಷ್ಟು ಅದನ್ನು ಫುಲ್ ಫ್ರೈ ಮಾಡುವ, ಹಾಗೆ ಇದನ್ನು ಕೂಡ ತಿನ್ನುವ ಅಂತ ಹೇಳ್ತಾ ಇದ್ರು. ಬಟ್ ಅಷ್ಟೆಲ್ಲ ನಮ್ಮ ಹತ್ರ ತಿನ್ಲಿಕ್ಕೆ ಆಗಲ್ಲ. ನಂತರ ಇದು ಹಾಗೆ ಇರುತ್ತೆ ಫ್ರೈ ಮಾಡಿದಂಥದ್ದು. ನಂತರ ನಾಳೆ ಮತ್ತೆ ಅದನ್ನೇ ಬಿಸಿ ಮಾಡಿ ತಿಂದಿದ್ರೆ ತುಂಬ ಚೆನ್ನಾಗಾಗಲ್ಲ, ಫ್ರೆಶ್ ಫ್ರೆಶ್ ತಿಂದಿದ್ರೆ ಮಾತ್ರ ಚೆನ್ನಾಗಾಗತ್ತೆ. ಸೊ ಅದಕ್ಕೋಸ್ಕರ ಮತ್ತೆ ಹಾಫೇ ಫ್ರೈ ಮಾಡ್ಕೊಳೋದು ಅಷ್ಟೇ, ಮತ್ತೆ ನಾನು ಫ್ರೈ ಮಾಡ್ಲಿಕ್ಕೆ ಹೋಗಿಲ್ಲ, ಇಷ್ಟೇ ಫ್ರೈ ಮಾಡೋದು. ಹಾಗೆ ನಗೆಟ್ಸ್ ತುಂಬ ತುಂಬ ಚೆನ್ನಾಗಿದೆ, ಮಧ್ಯಾಹ್ನ ತಿಂದಾಗಿದೆ. ಹಾಗೆ ಈ ಥರ ಒಂದು ಗಾರ್ಲಿಕ್ ಏನೋ ಇದೆ, ಲಾಸ್ಟ್ ಟೈಮ್ ಅವರು ಆರ್ಡರ್ ಮಾಡಿದ್ದು ಇಲ್ಲಿ, ಅದ್ರ ಜೊತೆ ಬಂದಿತ್ತು. ಹಾಗೆ ಇದು ಇತ್ತು ಫ್ರಿಜ್ಜಲ್ಲಿ, ಹಾಗೆ ಇಟ್ಟಿದ್ವಿ, ಇವತ್ತು ಯೂಸ್ ಆಗ್ತಾ ಇದೆ. ತುಂಬಾ ಸಖತ್ತಾಗಿದೆ. ಹಾಗೆ ಊಟ ಮಾಡ್ತೀವಿ ನಾವು. ಈ ವ್ಲಾಗ್ ನಾನು ಇಲ್ಲೇನೆ ಮುಗಿಸ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for supporting me. Bye bye, take care.